ತಗೊಳ್ತೀರಾ? ಹಾಂ.
ಮಹಾಕಾಲ ಇದ್ರ ಬಗ್ಗೆ ಕೇಳಿದ್ದೀರಾ? ಯಾಕೆ ಇಮ್ಮಡಿ ಪುಲಕೇಶಿ ಬಗ್ಗೆ ಕೇಳಬಾರ್ದು?
ಯಾರ ಬಗ್ಗೆ ಹೇಳಿ ಸರ್? ಇಮ್ಮಡಿ ಪುಲಿಕೇಶಿ ಇದೆಯಾ? ಇಮ್ಮಡಿ ಪುಲಕೇಶಿ ಯಾಕೆ, ನೀವು ಅದ್ರದ್ದು ಫ್ಯಾನಾ?
ಯಾರು, ನಾನಾ?
ಹಾಂ.
ಲಿಟ್ರಲಿ.
ಹೌದಾ?
ಈ ಥರ ಇರುತ್ತಾ ಇಲ್ಲ.
ಸರ್, ಇಮ್ಮಡಿ ಪುಲಕೇಶಿ ಬುಕ್ ಇದೆ? ಇಮ್ಮಡಿ ಪುಲಕೇಶಿ. ಹಾಂ, ಇಲ್ಲಿದೆ ನೋಡಿ. ಹಾಂ, ಇಲ್ಲೇ ಇದೆ.
Thank you.
ತೊಗೊಳ್ರಿ. ತೊಗೊಳ್ತೀರಾ?
ಹಾಂ ಹಾಂ.
100%ಆ?
ಸರ್, ಒಂದೇನಾ ಇರೋದು ಇವ್ರ ಬಗ್ಗೆ?
ಅದು ಒಂದು ಓದಿ ಬ್ರೋ.
ಬ್ರೋ, 2 ದಿನದಲ್ಲಿ ಮುಗಿಸ್ತೀನಿ.
ಎಷ್ಟು? ಹಾಂ, ಎಷ್ಟಿದೆ? ಒಂದು ಸರ್, ಡಿಸ್ಕೌಂಟ್ ಏನಿಲ್ಲ ಸರ್?
200 ಇದೆ ಬೆಲೆ. ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್?
ಹಾಂ, ಇಲ್ಲಿದೆ ಮುಖರ್ಜಿ ಕನ್ಸು. ಅದು ತಗೊಳ್ತೀರಾ?
ಓದಿದ್ದೀನಿ.
ಓದಿದ್ದು.
ಚಿಕ್ಕ ಬುಕ್ ಇನ್ನೂ ದೊಡ್ಡದಿದೆ ಇದು. ಸರ್, ಇದು ಒಂದೇ ಇರೋದಾ? ಇದ್ರ ಬಗ್ಗೆ ಒಂದೇ ಇರೋದಾ? ಇದ್ರ ಬಗ್ಗೆ ಇದು ಒಂದೇ ಇರೋದಾ? ಒಂಚೂರು ತೋರಿಸ್ತೀರಾ?
ಹಾಂ, ಏನು ರಶ್ ಇದೆ ಬ್ರೋ?
ಇವರಿಗೆ ಈಗ ನನ್ನಂಥವರ ಅನುಭವದ ವ್ಯಾಪ್ತಿ ತುಂಬಾ ದೊಡ್ಡದು. ಈಗ ಭೈರಪ್ಪನವರಂಥವರ, ಕಾರಂತರಂಥವರ ಜೀವನಾನುಭವದ ವ್ಯಾಪ್ತಿ ಬಹಳ ದೊಡ್ಡದು. ಅವರು ಜಗತ್ತೆಲ್ಲ ಸುತ್ತಾಡಿದವರು. ಕಾರಂತರಾದ್ರೂ ಅಷ್ಟೇ ವಿಶ್ವವ್ಯಾಪಿಯಾಗಿ ಅವರ ಸಂಚಾರ ಇರ್ತಾ ಇತ್ತು. ಹೀಗೆ ದಿನ ದಿನ ಹೊಸ ಹೊಸ ಅನುಭವಗಳನ್ನು ಪಡ್ಕೋತಾ ಇರ್ತಾರೆ. ಅದಕ್ಕೆ ತಕ್ಕಂತೆ ಸಾಮಾಜಿಕವಾದ, ರಾಜಕೀಯವಾದ ಸಮಸ್ಯೆಗಳು ಅವರಿಗೆ ಕಾಣಿಸ್ತಾ ಇರುತ್ತೆ. ನನ್ನ ಅನುಭವ ಸೀಮಿತವಾದದ್ದು. ನನ್ನ ಬದುಕಿನಲ್ಲಿ ಅಸಾಧಾರಣವಾದ ಘಟನೆಗಳು ಏನೂ ನಡೆಯಲಿಲ್ಲ. ಹೀಗಿದ್ದಾಗ ನನ್ನ ಅನುಭವದಲ್ಲಿ ಬಂದದ್ದು ಭಾವ. ಆ ಭಾವಕ್ಕೆ ಹೆಚ್ಚು ಅನುಕೂಲಿಸ್ತಕ್ಕಂಥದ್ದು ಕಾವ್ಯ ಮಾರ್ಗ. ಕಾದಂಬರಿ ಕಥೆ ಅನ್ನೋದಕ್ಕಿಂತ ಕಾವ್ಯ ಮಾರ್ಗ. ಆದರೆ ಕೆಲವೊಂದಾದರೂ ಕಥೆ ಇರುತ್ತೆ. ಹೇಳ್ತಾರಲ್ಲ, ಎಂಥ ವ್ಯಕ್ತಿಗೂ ಅವನ ಆತ್ಮಚರಿತ್ರೆಯ ಮೇಲೆ ಒಂದು ಕಾದಂಬರಿ ಬರೆಯುವಷ್ಟು ಇರುತ್ತೆ ವಿಷಯ ಅಂತ. ಆ ದೃಷ್ಟಿಯಿಂದ ನೋಡಿದಾಗ ಈ ಆ ಕಾಲವನ್ನು ನಾವು ಮತ್ತೆ ನೋಡುವಂತೆ ಆಗುತ್ತೆ.
ಕೊಡಲ್ಲ ರೀ ಅವರು.
ದೊಡ್ಡ ಸವಾಲು, ದೊಡ್ಡ ವಿದ್ವಾಂಸರು.
ದಯಮಾಡಿ ಈ 4 ಪುಸ್ತಕಗಳನ್ನ ಇವರಿಗೆ ಕೊಡಬೇಕು. ಸರಿತಾ ಅವರು 4 ಪುಸ್ತಕಗಳನ್ನ ಬಹುಮಾನವಾಗಿ ಪಡ್ಕೊಳ್ತಾ ಇದ್ದಾರೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ನಮ್ಮ
ಎಷ್ಟು ಉತ್ಸಾಹದಿಂದ ಜನ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ, ಇದನ್ನು ನೋಡಿ ಬಹಳ ಸಂತೋಷ ಆಯಿತು. ಇವತ್ತು ಬೆಳಗ್ಗೆ ಕೂಡ ವಿಶ್ವೇಶ್ವರ ಭಟ್ರು ಅವರ 103ನೇ ಪುಸ್ತಕವನ್ನು ಬರೆದು ಅದನ್ನ ಇವತ್ತು ಬಿಡುಗಡೆ ಬೆಳಗ್ಗೆ ಮಾಡಿ.
ಈ ಹ್ಯಾಂಡ್ಸಮ್ ಅಂತಂದ್ರೆ, ಸ್ಮಾರ್ಟ್ ಇರೋ ಅಂತಂದ್ರೆ ಸಿನಿಮಾದಲ್ಲಿ ಮಾತ್ರ ಅನ್ಕೊಂಡೆ, ರಾಜಕಾರಣದಲ್ಲೂ ಒಬ್ಬ ಸ್ಮಾರ್ಟ್ ಪರ್ಸನ್ ಇದ್ದಾರೆ, ಬೈ ಲುಕ್ ಮತ್ತೆ ಬೈ ವರ್ಕ್. ಅಭಿನಂದನೆಗಳು. ಅವರ ಕ್ಷೇತ್ರದಲ್ಲಿ ಪುಸ್ತಕ ಸಂತೆ ಆಗ್ತಿದೆ. ಕಳೆದ ಬಾರಿ ಹೋಗಿ ಕರೆದಿದ್ದೆ, ಅವರು ಆ ಸಂದರ್ಭದಲ್ಲಿ ತುಂಬಾ ಬ್ಯುಸಿಯಾಗಿದ್ರು, ಬೆಂಗಳೂರಲ್ಲಿ ಇರಲಿಲ್ಲ. ಇಷ್ಟು ಒಂದು ದೊಡ್ಡ ಜಾತ್ರೆ ಕಲ್ಲಿ ನಿನ್ನೆ ಒಂದು 2 ಲಕ್ಷ.
ಅಣ್ಣ, ಫೋಟೋ ತಗೋಬೋದಾ? ಫೋಟೋ ತಗೋಬೋದಾ?
ವೀಡಿಯೋನೇ ತಗೊಳ್ತಿದ್ದೀನಿ, ವೀಡಿಯೋನೇ ತಗೊಳ್ತೀನಿ.
ಇದು ಅದು ಎಲ್ಲೂ ರೀಚ್ ಆಗಲ್ಲ ಸರ್. ಎಲ್ಲವೂ ವಿಚಾರಧಾರೆ ಓದೋ ಮಕ್ಕಳಿಗೆ ಫೋಕಸ್ ಮಾಡ್ತಾ ಇದ್ದೀವಿ.
ಅಂದ್ರೆ ಒಂದು ಬಂಡಲಲ್ಲಿ ಎಲ್ಲ ನೋಟ್ಸ್ ಇದೆಯಾ?
ಸರ್, ಒಂದು ಬಂಡಲಲ್ಲೇ ಏನು ಓದ್ತಾರ ಸರ್? ನೈನ್ತ್. ಯಾವ ಶಾಲೆ?
ಶಾಂತಿನಿಕೇತನ.
ಶಾಂತಿನಿಕೇತನ್. Very good. ಪಾಠಕ್ಕೆ ಸಂಬಂಧಪಟ್ಟ ಒಂದೇ ಪ್ರಶ್ನೆ. ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? Related your subject I'm asking.
ಉಲ್ಟಾ ಮಾಡಿ ಅದು.
ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ?
9th standard ಪಾಠ ಯಾರಿಗೆ? ವೆರಿ ಗುಡ್. ಕನ್ನಡಕ್ಕೆ ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಸಾರಿ, ನನ್ನ ಪ್ರಶ್ನೆ ನಾನು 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 ರೆಡಿ ಮಾಡ್ತೀನಿ. ನಮ್ಮ ಶಾಲೆ ನಮ್ಮ ಮಕ್ಕಳಿಗೆ ನೀವು ಕ್ಷಮಿಸಿ 50,000 1 ಲಕ್ಷ ಫೀಸ್ ಕಟ್ಟಿರ್ತೀರಾ. 8 ಜ್ಞಾನಪೀಠ ಪ್ರಶಸ್ತಿ ಕವಿಗಳನ್ನ ಶಾರ್ಟ್ ಕಟ್ಟಲ್ಲಿ ಹೇಳ್ಕೊಡೋಂಥ ಪ್ರಯತ್ನ ಎಲ್ಲಿ ಮಾಡಿದ್ದಾರೆ? ನಮ್ಮ ಮಕ್ಳಿಗೆ ಹೇಳ್ಕೊಟ್ರೆ ಕನ್ನಡಮಯ ಆಗೋದು. ಫೀಸ್ ಪಾಪ ನೀವು ಕಟ್ತೀರಾ, ತಂದೆ ತಾಯಿ ಸಾಲ ಸೋಲ ಮಾಡಿ, ಅದು ಏನು ಮಾಡೋಕ್ಕಾಗಲ್ಲ, ಬಟ್ ನಾವು ಹೇಳ್ಕೊಡ್ತೀವಿ.
ಎಜುಕೇಶನ್ ಸಿಲೆಬಸ್ ಹೆಂಗಿದೆ, ಏನು ಮಾಡಕ್ಕೆ
ಅದಕ್ಕೋಸ್ಕರ ನಾನು ಒಂದೊಂದು ನೋಟನ್ನ 40 ರುಪೀಸ್ ಕೊಡ್ತಾ ಇರೋದು.
ಕಮರ್ಷಿಯಲ್.
ನಮ್ಮನ್ನ ಅವರೆಲ್ಲ ಸೆಳೆದಿದ್ದು ಕಳ್ಳ ಪಿಕ್ಚರ್ ಅಂತ 2003ರಲ್ಲಿ ಬಂದಂತಹ ಚಿತ್ರ ಅದು.
ಏನು ಬುಕ್ ತೊಗೊಂಡ್ರಿ ಬ್ರೋ?
ಅದಾದ್ಮೇಲೆ ಅವರು ಕೊಟ್ಟಂತಹ ಆ
ಯಾವ ಬುಕ್ ತೊಗೊಂಡ್ರಿ?
ಇಮ್ಮಡಿ.
ಎಲ್ಲ ಸಾಲುಗಳಿದಾವಲ್ಲ, ಪ್ರತಿ ಸಲ ನಾವು ಅದನ್ನು ಪದೇ
Tejasvi Surya ನೋಡಿದ್ರಾ?
ಹಾ, ನೋಡ್ದಲ್ಲ.
ಪದೇ ನೆನಪು ಮಾಡಿಕೊಳ್ಳುವಂತಹ
ಮಜಾ
ಲಿಟ್ರಲಿ
ಸಾಲುಗಳು.
ಅನ್ಸ್ತಾ
ಮಜಾ ಅನ್ನೋಕ್ಕಿನ್ನ ಅವರ ನಾಲೆಡ್ಜ್ ತುಂಬಾ ಇದೆ ರೀ.
ಅಂತ ಒಬ್ಬ ಚಿತ್ರ ಸಾಹಿತಿ, ನಿರ್ದೇಶಕರಾಗಿ
ಅಲ್ವಾ?
ನಾಲೆಡ್ಜ್ ಇದೆ, ನಾಲೆಡ್ಜ್.
ಕೂಡ ಹೆಸರು ಮಾಡಿದವರು.
ನಾನು ಅವ್ರನ್ನ ಫಸ್ಟ್ ಟೈಮ್ ನೋಡಿದ್ದು.
ಇವರಿಗೆ ಅಕಾಲಿಯಾದವರು ಅವರಿಗೆ ತಮ್ಮೆಲ್ಲರ ದೊಡ್ಡ ಚಪ್ಪಾಳೆಯ ಸ್ವಾಗತವನ್ನು ಕೋರ್ತಾ ಇದ್ದೇವೆ
ಹೌದಾ? ನಾನು ಭೇಟಿಯಾಗಿದ್ದೆ ಸೆಕೆಂಡ್ ಟೈಮ್, ಸೆಕೆಂಡ್ ಟೈಮ್.
ಹೌದಾ?
ಹಾ.
ನಮ್ಮ ಪುಸ್ತಕ ಸಂತೆಯ ಪರವಾಗಿ ಅವರನ್ನ.
ಎಲ್ಲಿ? ಹೌದಾ? ಓಕೆ, ಹೋಗೋಣ.
ಹಾ, ಹೋಗೋಣ. ಸೊ ಫೈನಲಿ ನಮ್ದು ಇಮ್ಮಡಿ ಪುಲಕೇಶಿ, ದಕ್ಷಿಣ ಪಥೇಶ್ವರ ಅಂತ ಬಿರುದು ಪಡೆದಿರುವ ಮಹಾ ಏನು ಕೊಟ್ಟಿದ್ದಾರೆ.
ಓಕೆ,
ಇದೆಲ್ಲ ಲೆಕ್ಕಕ್ಕೆ ಬರಲ್ಲ.
ಯಾವ್ದು ಬ್ರೋ ಇದು ಪಿಸ್ತೂಲು? AK-47? ಹೊಡೀರಿ ಬ್ರೋ.
ರೇ, ಯಾಕಾದ್ರೂ ಅಲ್ರಿ ಹೊಡೆಯೋದ್ರಿ ಅಂದ್ರೆ ಹೆಂಗ್?
ಸರ್ ಎಷ್ಟಿದು ಸರ್? ಎಷ್ಟು ಎಷ್ಟು ಅಂದ್ರೆ 100 ರೂಪಾಯಿಗೆ 5 ತಗೊಳ್ತೀರಾ?
ಹಾ, 100 ರೂಪಾಯಿಗೆ
ಹೊಡಿತೀರಾ? 5 ಶಾಟು.
ಹೊಡಿಲಿಲ್ಲ ಅಂದ್ರೆ
ಹಾಂ,
ನಮ್ದ.
ಹ್ಞೂ, ಓವರಾಗಿ ಮಾತಾಡ್ತಾರೆ
ನಾನು ರೈಸ್ ಆಗ್ತಿದೆ ರೀ.
ಸರ್. 5ರಲ್ಲಿ ಎಷ್ಟು ಹೊಡಿಬೇಕು? 5ರಲ್ಲಿ 5 ಹೊಡಿಬೇಕಂತ. ಹಾಂ ಹಾಂ,
ಹೊಡೋಣ, ಟ್ರೈ ಮಾಡೋಣ. ಲಿಟ್ರಲಿ ಖುಷಿ ಆಯ್ತು ರೀ. ನಾವು ಬಂದಿದ್ದು ಬೇರೆ ಆಗಿರ್ಬೋದು ಕಾರಣ, ಬಟ್ ಪುಸ್ತಕ ಸಂತೆಯಲ್ಲಿ ಬಂದು ಭೇಟಿಯಾಗಿ ಬುಕ್ ತಗೊಂಡು ಒಂದು ಫೀಲೇ ಬೇರೆ ಇದೆ.
ಪುಸ್ತಕ ಮೇಳ ಚೆನ್ನಾಗಿತ್ತಾ?
ಅಷ್ಟೇ.